ಶರಣ ನಿಜಗುಣ ಶಿವಯೋಗಿಗಳು. ನಿಜಗುಣ ಯೋಗಿ ಲಿಂಗಾಂಗ ಯೋಗ ಸಾಧನೆಯಿಂದ ಬದುಕಿನಲ್ಲಿ ಆನಂದ ಹೇಗೆ ಸಾಧ್ಯ? ಈ ಕುರಿತು ವಚನಕಾರ ನಿಜಗುಣ ಯೋಗಿ ಅವರು ತಮ್ಮ ವಚನಗಳಲ್ಲಿ ಸಾಧನೆಯ ಮಾರ್ಗ ತೋರಿದ್ದಾರೆ. ವಿಶ್ವಗುರು ಬಸವಣ್ಣನವರ ಸಮಕಾಲೀನ ಶರಣರಾದ ನಿಜಗುಣ ಯೋಗಿ ಅವರು ವಯಸ್ಸಿನಲ್ಲಿ ಬಸವಣ್ಣನವರಿಗಿಂತ ಹಿರಿಯರಾಗಿದ್ದರು. 16ನೇ ಶತಮಾನದ ನಿಜಗುಣ ಯೋಗಿ ಬೇರೆ, 12ನೇ ಶತಮಾನದ ನಿಜಗುಣ ಯೋಗಿ ಬೇರೆ ಇದ್ದಾರೆ. ನಿಜಗುಣ ಯೋಗಿ ವಚನಕಾರರಾಗಿದ್ದರು. ಅವರ ವಚನಾಂಕಿತ ನಿಜಗುಣ. ಅವರು ಬರೆದ 16 ವಚನಗಳು ದೊರಕಿವೆ. ಏಕೋತ್ತರ ಶತಸ್ಥಲದಲ್ಲಿ ಅವರ 33 ಹಾಡುಗಳು ಸಿಗುತ್ತವೆ. ನಿಜಗುಣ ಯೋಗಿಗೆ ಕೆಲವು ಕಡೆ ನಿಜಗುಣಾರ್ಯ, ನಿಜಗುಣದೇವ, ನಿಜಲಿಂಗದೇವ ಎಂಬ ಹೆಸರಿನಿಂದಲೂ ಕರೆದಿದ್ದಾರೆ. ಅವರ ಚರಿತ್ರೆಯ ವಿವರ ಹೆಚ್ಚಿಗೆ ಸಿಗುವುದಿಲ್ಲ. ವಿಜಯಪುರ ಜಿಲ್ಲೆಯ ಕೃಷ್ಣಾ ತೀರದ ಚಿಮ್ಮಲಿಗೆಯಲ್ಲಿ ಸಮಾಧಿ ಇದೆ. ಕೆಂಭಾವಿಯ ಅರಸನಾದ ಚಂದಿಮರಸನು ತನ್ನ ರಾಜ್ಯವನ್ನು ತ್ಯಾಗ ಮಾಡಿ ಲೋಕ ಕಲ್ಯಾಣ ಸಲುವಾಗಿ ನಿಜಗುಣ ಶಿವಯೋಗಿಯವರ ಶಿಷ್ಯನಾಗಿ ಶಿವಯೋಗ ಸಾಧನೆ ಮಾಡಿದರು. ಇಷ್ಟಲಿಂಗ ಯೋಗ, ಲಿಂಗಾನಂದ ಅನುಭವಿಸಿದನು ಎಂದು ಭೈರವೇಶ್ವರ ಕಾವ್ಯ ಕಥಾಮಣಿ ಸೂತ್ರರತ್ನಾಕರರಿಂದ ತಿಳಿದುಬರುತ್ತದೆ. ನಿಜಗುಣಂಗೆ ಆತ್ಮಗುಣಶೀಲ. ನಿಜಗುಣ ಯೋಗಿಯವರ ಬಗ್ಗೆ ಅನೇಕ ಶರಣರು ತಮ್ಮ ವಚನಗಳಲ್ಲಿ ಪ್ರಸ್ತಾಪಿಸಿದ್ದಾರೆ. ಅಕ್ಕ ಮಹಾದೇವಿಯವರು ನಿಜಗುಣರ ಆರೂಢ ಸ್ಥಳ ಎಂದು ಸ್ಮರಿಸಿದ್ದಾರೆ. ಯಲ್ಲೇಶ್ವರ ಕೇತಯ್ಯ ನಿಜಗುಣಂಗೆ ಆತ್ಮಗುಣಶೀಲ ಎಂದು ಹೇಳಿದ್ದಾರೆ. ಇನ್ನು ಅನೇಕ ಶರಣರ ವಚನಗಳಲ್ಲಿ ನಿಜಗುಣ ಯೋಗಿಯವರ ಉಲ್ಲೇಖ ದೊರೆಯುತ್ತದೆ. ಶರಣರ ವಚನಗಳಲ್ಲಿ ಬಂದಿರುವ ಇವರ ಸಂದರ್ಭವನ್ನು ಗಮನಿಸಿದಾಗ ಇವರೊಬ್ಬ ಶ್ರೇಷ್ಠ ಶಿವಯೋಗಿ ಎಂಬುದು ತಿಳಿಯುತ್ತದೆ. ಸಾಧಕ ಶರಣರಿಗೆ ಲಿಂಗಾಂಗ ಯೋಗ, ಶಿವಯೋಗ ಹೇಳಿಕೊಡುತ್ತಿದ್ದರು. ಅವರ ವಚನಗಳಲ್ಲಿ ಸಾಧನಾ ಮಾರ್ಗ ತಿಳಿಸುವ ಸೂತ್ರರೂಪಿ ತತ್ವಗಳನ್ನು ಕಾಣಬಹುದು. ವಚನಗಳಲ್ಲಿ ಸ್ಫಟಿಕ ಸದೃಶವಾದ ಚಿಂತನೆಗಳು ಕಂಡುಬರುತ್ತವೆ. ಯೋಗ ಸಾಧನೆ ಮಾಡುವವರಿಗೆ ಅವರ ವಚನಗಳು ಮಾರ್ಗದರ್ಶನ ಮಾಡುತ್ತದೆ. ಶಿವಯೋಗದ ಸಾಧನೆ ಕಲ್ಯಾಣದಿಂದ ಕಾಶ್ಮೀರದವರೆಗೆ ಭಾರತದ ಮೂಲೆ ಮೂಲೆಗೆ ಚರಜಂಗಮರು ಸುತ್ತಾಡಿ ಬಸವಣ್ಣನವರು ಕಟ್ಟ ಬಯಸಿದ ಸಮಾಜದ ಬಗ್ಗೆ ತಿಳಿಸಿ ಲಕ್ಷ ಲಕ್ಷ ಜನರಿಗೆ ಲಿಂಗದೀಕ್ಷೆ ಮಾಡುತ್ತಿದ್ದರು. ವರ್ಷಕ್ಕೆ ಒಂದು ಸಲ ಚರಜಂಗಮರು ಒಂದೆಡೆ ಸೇರುತ್ತಿದ್ದರು. ಅವರೆಲ್ಲರಿಗೆ ಒಂದೆರಡು ತಿಂಗಳ ಕಾಲ ಶಿವಯೋಗ ಸಾಧನೆ ಬಗ್ಗೆ ಹೇಳುತ್ತಿದ್ದರು. ಶಿವಯೋಗ ಸಾಧನೆಯ ಬಲವಿದ್ದರೆ ಪ್ರಚಾರದ ಸಮಯದಲ್ಲಿ ತಾಳ್ಮೆ, ಸಹನಶೀಲತೆ, ಸಕಾರಾತ್ಮಕ ಚಿಂತನೆಗಳು ತುಂಬಿಕೊಳ್ಳುತ್ತವೆ. ಸಾಧನೆಯ ಬಲವಿದ್ದರೆ ಸ್ತುತಿ ನಿಂದೆಗಳೇ ಬರಲಿ, ಮಾನ ಅಪಮಾನ ಏನೇ ಬಂದರೂ ಅವೆಲ್ಲವೂ ಶಿವನಿಗೆ ಅರ್ಪಿತ ಎಂಬ ಭಾವ ಯೋಗಬಲದಿಂದ ಬರುತ್ತದೆ. ಅದಕ್ಕಾಗಿ ನಿಜಗುಣ ಯೋಗಿಯ ಕಾಯಕವೆಂದರೆ ಧರ್ಮ ಪ್ರಚಾರಕ ಜಂಗಮರಿಗೆ, ಸಾಧಕ ಶರಣರಿಗೆ ಇಷ್ಟಲಿಂಗ ಯೋಗ ಕಲಿಸುವುದು. ಅಂತರಂಗದ ಆತ್ಮಬಲ ಹೆಚ್ಚಿಸಿಕೊಂಡು ಜಂಗಮರು ಪ್ರವಾಸ ಮಾಡುತ್ತಿದ್ದರು. ಅದಕ್ಕಾಗಿಯೇ ನಿಜಗುಣ ಯೋಗಿಯವರ ಪ್ರತಿ ವಚನಗಳು ಶಿವಯೋಗದ ಪಾಠ ಕಲಿಸಿಕೊಡುತ್ತವೆ. ಅವರ ವಚನಗಳಲ್ಲಿ ಅನುಭಾವಿಕ ನೆಲೆಯಿದೆ. ಬೇರಿಗೆ ನೀರೆರೆದಲ್ಲಿ ಶಾಖೆಗೆ ಸಂದುಂಟೇ? ಇಂಥ ಸೂತ್ರರೂಪಿ ವ್ಯಾಖ್ಯಾನದಲ್ಲಿ ಅಂತರಂಗದ ದರ್ಶನವಾಗುತ್ತದೆ. ನಿರಂಗದ ಸಂಗಕ್ಕೆ ಹೊರಗು ಪಥದೊಳಗಣ ಪ್ರತಿಷ್ಠೆಯ ಪೂಜಿಸಿ ಸ್ವಯಂಭುವನರಿದುದಿಲ್ಲ, ಅದನರಿಸಿ ಕಂಡುದುದಿಲ್ಲ. ಸ್ವಯಕ್ಕೆ ವಚನಕ್ಕೆ ವಿರೋಧವಲ್ಲದೆ ಉಭಯವಳಿದು ನಿಂದ ನಿಜಗುಣ ಯೋಗಿ ಯೋಗವೆಂಬುದಿಲ್ಲ. ಈ ವಚನದಲ್ಲಿ ನಿಜಗುಣ ಯೋಗಿ ಅವರು ನಮ್ಮ ನಡೆಯಲ್ಲಿ ಸ್ವಪ್ರತಿಷ್ಠೆ ಬಂದಿದೆ, ನಾ ನಾ ಎಂಬ ಅಹಂ ಬಂದಿದೆ. ಅದಕ್ಕೆ ನಮ್ಮ ಅಂತರಂಗದಲ್ಲಿರುವ ದೈವವನ್ನು, ಶಿವಪ್ರಜ್ಞೆಯನ್ನು ಮರೆತಿದ್ದೇವೆ. ಆ ದೇವನನ್ನು ಕಾಣಲು ಪ್ರಯತ್ನಿಸುತ್ತಿಲ್ಲ. ನಮ್ಮಲ್ಲಿರುವ ಸ್ವಯಂಜ್ಯೋತಿಯನ್ನು ಅರಿಯದೆ ನಮ್ಮ ಮಾತು ನಡೆಯಲ್ಲಿ ಸಾಮ್ಯವಿಲ್ಲದಿದ್ದರೆ ಶಿವಯೋಗವು ಫಲಿಸುವುದಿಲ್ಲ ಎಂದು ಹೇಳಿದ್ದಾರೆ. ಮಿಂಚಿನ ಸಂಚಾರದಂತೆ ಬಹುವರ್ಣದ ಬಣ್ಣದ ಗನ್ನದಂತೆ ರಂಜನೆಯಲ್ಲಿ ರಂಜಿಸಿ ತೋರಿ ಅಡಗುವ ಪ್ರತಿಬಿಂಬದಂತೆ ಅಂಗವಿದ್ದಳಿದು ತೋರುವ ಜಲಮಣಿಯೊಳಗಿನಂತೆ ನಿರಂಗದ ಸಂಗಕ್ಕೆ ಹೊರಗು ನಿಜಗುಣ ಶಿವಯೋಗಿಯ ಯೋಗ. ಅಂದರೆ ಅಂಗದಲ್ಲಿರುವ ದೇವನು ಅಂಗದಲ್ಲಿದ್ದರೂ ಇಲ್ಲದಂತೆ ಇರುವನು. ನೀರೊಳಗೆ ಸೂರ್ಯರಶ್ಮಿಯಿಂದ ಉಂಟಾದ ಜಲಮಣಿಗಳಂತೆ ತೋರುವನು. ರನ್ನಗನ್ನಡಿಯಲ್ಲಿನ ಬಹು ಬಣ್ಣಗಳಿಂದ ಕಾಣುವುದು. ಮನಸ್ಸು ಉಲ್ಲಾಸಗೊಳಿಸಿ ಮತ್ತೆ ಅಂಗದಲ್ಲಿ ಅಡಗುವನು. ಮಿಂಚು ಬಂದು ಹೋದಂತೆ ದೇವನು ಹೊರಗಿನ ಅಂಗ ಸಂಗಕ್ಕೆ ದೂರಾಗಿರುವನು ಎಂಬುದು ಈ ವಚನದ ತಾತ್ಪರ್ಯವಾಗಿದೆ. ಆನು ನೀನೆಂಬುದ ಭಯವಳಿಯಲು ಆನು ನೀನೆಂಬ ಸಂದೇಹ ಗಗನಕ್ಕೆ ಎಕ್ಕೆ ಇಟ್ಟಂತೆ. ಕೈ ಗಗನವ ನುಂಗಿತೋ ಗಗನ ಕೈ ನುಂಗಿತೋ ಎಂಬುದು ನಿನ್ನ ನೀ ತಿಳಿದು ತಿಳಿವಿನ ಕಣ್ಣಿಂದ ನೋಡಯ್ಯ ನಿಜಗುಣನೆಂಬ ಆನಂದರತ್ನವ ನುಂಗಿದ ರುಚಿಯನ್ನು ಏನೆಂದು ಉಪಮಿಸುವೆ? ಈ ವಚನದ ತಾತ್ಪರ್ಯವೆಂದರೆ ನಿಜವಾದ ಭಕ್ತನಾದವನಿಗೆ ಸಂದೇಹ ಸಂಶಯವಿರಬಾರದು. ನಮಗೆ ಅನುಮಾನ ಸಂದೇಹವಿದ್ದರೆ ಸತ್ಯದ ಕಡೆಗೆ ನಾವು ಹೋಗುವುದಿಲ್ಲ, ನಿಜಾನಂದ ದೊರೆಯುವುದಿಲ್ಲ. ಅದಕ್ಕಾಗಿ ಸಾಧಕನಾದವನು ದೇವನ ಮೇಲೆ ಪೂರ್ಣ ಶ್ರದ್ಧೆ ಇಟ್ಟು ನಿಷ್ಠೆಯಿಂದ ಮುನ್ನಡೆಯಬೇಕು. ಸಾಧನೆಯಲ್ಲಿ ತಾಳ್ಮೆಯ ಬಹುಮುಖ್ಯ. ತಾಳ್ಮೆ ನಿಷ್ಠೆ ಇದ್ದರೆ ಗುರಿ ಮುಟ್ಟುತ್ತೇವೆ. ಗುರಿ ಮುಟ್ಟಿದಾಗ ಭಕ್ತನು ಮನದಲ್ಲಿ ಶಾಂತತೆ, ಆನಂದದ ಅನುಭವ ಪಡೆಯುವನು. ಅನುಳನಕ್ಕ ನೀನುಂಟೆಲೆ ಮಾಯೆ, ಆನಿಲ್ಲದಿರ್ದಡೆ ನೀನಿಲ್ಲ, ಆನು ನೀನೆಂಬು ಭಯವಳಿಯಲು ಆನಂದ ನಿಜಗುಣ ಯೋಗ. ಈ ವಚನದಲ್ಲಿ ತಿಳಿಸುವುದೇನೆಂದರೆ, ನಾನು, ನನ್ನಿಂದ, ನನಗಾಗಿ ಎಂಬ ಅಹಂ ಇದ್ದಾಗ ಅದುವೇ ಅಜ್ಞಾನ. ಎಲ್ಲಿಯವರೆಗೆ ಈ ಅಜ್ಞಾನ ಇರುವುದೋ ಅಲ್ಲಿಯವರೆಗೆ ಮಾಯೆ ಇರುತ್ತದೆ. ಮಾಯೆ ಇದ್ದಾಗ ನಿಜದ ಅರಿವು ನಮಗೆ ಆಗಲು ಸಾಧ್ಯವಿಲ್ಲ. ನಾ ನಾ ನೀ ನೀ ಈ ಭೇದ ದ್ವಂದ್ವವನ್ನು ಕಳೆದುಕೊಂಡಾಗ ಮಾತ್ರ ಲಿಂಗಾಂಗ ಯೋಗ ಸಾಧ್ಯ. ಲಿಂಗಾಂಗ ಯೋಗದಿಂದ ತಾನೇ ತಾನಾಗುವ ಆನಂದದಲ್ಲಿ ತೇಲಾಡುತ್ತೇವೆ. ಹೀಗೆ ನಿಜಗುಣ ಯೋಗಿಯವರ ವಚನಗಳಲ್ಲಿ ಲಿಂಗಾಂಗ ಯೋಗದ ಮಹತ್ವವನ್ನು ಅರ್ಥಪೂರ್ಣವಾಗಿ ಚಿತ್ರಿಸಲಾಗಿದೆ. ಏಕೋಭಾವದ ತಿರುಳು. ವಾರಿಗಿದಿರಾದ ಕಾಷ್ಠ ಬವರಿಕ್ಕಿದಿರಾದ ಬಂಟ, ಅರಿ ದೊರೆಗೆ ಇದಿರಾದ ದೊರೆ, ಮರಳುವುದಕ್ಕೆ ನೆರೆ ಸ್ವಪ್ನ, ಕಾಯಜೀವಕ್ಕಿದಿರಾವದ ಅರಿವು ಭಾವಕ್ಕೆ ಕುರುಹುಗೊಡಲಿಲ್ಲ. ಉಭಯವಳಿದಲ್ಲದೆ ನಿಜಗುಣ ಯೋಗಿಯ ಯೋಗಕ್ಕೆ ಹೊರಗಲ್ಲ. ಈ ವಚನಗಳಲ್ಲಿ ನಿಜಗುಣರು ಭಕ್ತನಾದವನು ತನ್ನ ಖಿನ್ನ ಅಸ್ತಿತ್ವ ಕಳೆದುಕೊಂಡು ಏಕೋಭಾವದಲ್ಲಿ ಇರಬೇಕೆಂಬ ಯೋಗದ ತಿರುಳನ್ನು ಸಿದ್ಧಪಡಿಸಲು ಕೆಲವು ಉಪಮೆಗಳಿಂದ ಸ್ಪಷ್ಟಪಡಿಸಿದ್ದಾರೆ. ಹರಿವ ನೀರಿಗೆ ಬಿದ್ದ ಕಟ್ಟಿಗೆ, ಯುದ್ಧ ಭೂಮಿಯಲ್ಲಿ ಹೋರಾಟದಲ್ಲಿ ತೊಡಗಿದ ಸೈನಿಕ, ವೈರಿ ರಾಜನನ್ನು ಎದುರಿಸುವ ರಾಜ, ಇವರು ಮರಳಿ ಬರುವುದು ದುಸ್ತರ. ಕಲ್ಪನೆಯ ಕನಸಿನಂತೆ ಭಕ್ತನ ಕಾಯ ಮತ್ತು ಜೀವಕ್ಕೆ ಪೂರ್ಣವಾಗಿ ಅರಿವು ಉಂಟಾದರೆ ಅವನಲ್ಲಿ ಬಾಹ್ಯ ವ್ಯವಹಾರ ಸಾಗದು. ಜೀವಭಾವ ಅಳಿದು ಶಿವಭಾವ ಬರುತ್ತದೆ. ಅಹಂ ನಾಶವಾಗುತ್ತದೆ. ಜೀವ ಶಿವ, ಅಂಗ ಲಿಂಗವೆಂಬ ಭಿನ್ನ ಭಾವವು ಇರದು. ತನ್ನ ತಾ ಎಂದು ಅರಿಯ ಬಯಸಿ ಏಕೋಭಾವ ಅಳವಡುತ್ತದೆ. ನಾನೀನೆಂಬ ಉಭಯ ಭಾವ ನಷ್ಟಗೊಳ್ಳುತ್ತದೆ. ಯೋಗಿ ಸ್ಥಿತಿ ಬರುತ್ತದೆ. ನಿಜಗುಣ ಯೋಗಿಯವರು ಸಾಧಿಸಿ ಹೇಳಿದ ಆನಂದ ಯೋಗವಿದು. ಪೂಜ್ಯಶ್ರೀ ಲೇಖಕರು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ್ ಅವರ ಶರಣ ಪರಂಪರೆಯ ವಚನವಾಣಿ ಶರಣ ನಿಜಗುಣ ಯೋಗಿ ಅವರ ಲೇಖಕರು ನಾಡೋಜ ಪೂಜ್ಯಶ್ರೀ ಡಾ. ಬಸವಲಿಂಗ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ, ಬೀದರ ಜಿಲ್ಲೆ.